Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇದು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಪ್ಪ ಬರ್ತೀನಿ ಅಂತ ಅಂದಿದ್ದಾರೆ ಊರಿಗೆ ಹಬ್ಬಕ್ಕೆ ಕರೆಯೋದಕ್ಕೆ ಅಂತ. ಹಾಗೆ ನಾನು ಕೂಡ ಇವತ್ತು ರೆಸಿಪಿ ಶೇರ್ ಮಾಡ್ಕೊತಾ ಇದ್ದೀನಿ. ಏನು ರೆಸಿಪಿ ಅಂದರೆ, ಇವತ್ತು ಹಣೆ ಸೊಪ್ಪಿಂದ ರೊಟ್ಟಿ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟಿಗೆಲ್ಲ ಸೋಸ್ಕೊಂಡು ತೊಳೆದ್ಬಿಟ್ಟು ಎಲ್ಲ ಸ್ವಲ್ಪ ಚೆನ್ನಾಗಿ ನೀರಲ್ಲಿ ಸಪ್ಪೆನೇ ಬೇಯಿಸ್ಕೊಬೇಕು ಇದನ್ನು. ಹಾಗಾಗಿ ಅದನ್ನೆಲ್ಲ ಬೇಯಿಸ್ಕೊಂಡು ಬಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಬಸ್ಕೊಂಡಿರೋದು ಹಣೆ ಸೊಪ್ಪು ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಟ್ಟಿದ್ದೆ ಸಣ್ಣಕ್ಕೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊತಾ ಇದ್ದೀನಿ. ಹಾಗೆ ಕಟ್ ಮಾಡಿಟ್ಟಿರೋ ಸಬ್ಸಿಗೆ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ರೊಟ್ಟಿ ಮಾಡಿದ್ರೆ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಯಿಸ್ಕೊಂಡಿರೋ ಸೊಪ್ಪನ್ನು ಕೂಡ ಇದ್ರ ಜೊತೆನೇ ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಅಕ್ಕಿ ಹಸಿಟ್ಟು ಒಂದು ಬೌಲ್ ಅಷ್ಟು ಹಾಕ್ಕೊತಾ ಇದ್ದೀನಿ. ದೊಡ್ಡ ಬೌಲಲ್ಲೇ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿಲಿ ಮಾಡ್ತಾಯಿದ್ದೆ. ಅವರು ಕೂಡ ಬರ್ತಾರೆ ತಿಂತಾರೆ ಅಂತ ಮಾಡಿದೆ, ಬಟ್ ಅವ್ರು ತಿನ್ನಲಿಲ್ಲ. ಹಾಗಾಗಿ ಹಾಗೆ ಸ್ವಲ್ಪ ಅದಕ್ಕೆ ಗೋಧಿ ಹಿಟ್ಟನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಗೋಧಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಹಾಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸೊಪ್ಪೊಂದೆಲ್ಲ ಇತ್ತು ಅಂತ ಅದನ್ನೇ ಸೈಡಲ್ಲಿ ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ ನೀರನ್ನು ಕೈ ತೊಳ್ಕೊಂಡು. ಹಾಗೆ ಬೇಯಿಸಿರೋದ್ರಿಂದ ಸ್ವಲ್ಪನೇ ನೀರಿರುತ್ತೆ, ಹಾಗಾಗಿ ನೋಡಿಕೊಂಡು ಕಲಿಸ್ಕೊಬೇಕು. ಹಾಗೆ ಸ್ವಲ್ಪ ಚಿಕ್ಕ ಆಯಿತು ಅಂದ್ಬಿಟ್ಟು ಬೋಸಿಗೆ ಬೇರೆ ದೊಡ್ಡ ಬೋಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಬೇಯಿಸಿರೋದ್ರಿಂದ ಅದರಲ್ಲೇ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಂಡು ಕಲಿಸ್ಕೊಬೇಕು. ಈ ರೀತಿ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ ನಾನು, ತಟ್ಟೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ಟು ಹಾಗೆ ಅದನ್ನು ನಾನು ಯಾವಾಗಲೂ ಕೂಡ ಒಂದು ಬಟ್ಟೆ, ಕಾಟನ್ ಬಟ್ಟೆ ಮೇಲೆ ತಟ್ತೀನಿ. ಹಾಗಾಗಿ ಅದೇ ರೀತಿಯೇ ಇವತ್ತು ಕೂಡ ಹಾಗೇ ರೀತಿ ಸ್ವಲ್ಪ ನೀರು ಹಾಕ್ಕೊಂಡು ಚುಮ್ಕಿಸ್ಕೊಂಡು ತಟ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಇರುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗೂ ಕೂಡ ತಟ್ಕೊಬೋದು ಈ ಥರ ಮಾಡಿಕೊಂಡ್ರೆ, ಹಿಂಸೆನೂ ಅನಿಸೋದಿಲ್ಲ ಮಾಡೋದಕ್ಕೆ ರೊಟ್ಟಿನ. ಹಾಗೆ ತಟ್ಕೊಂಡು ಅಷ್ಟೊತ್ತಿಗೆ ಹಂಚು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ. ಹಾಗಾಗಿ ಅದನ್ನು ಚೆನ್ನಾಗಿ ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು ಎರಡು ಕಡೆಯೂ ಬೇಯಿಸ್ಕೊತಾ ಇದ್ದೀನಿ. ಫಸ್ಟು ಅದನ್ನು ಬಟ್ಟೆಲಿ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಸಡನ್ನಾಗಿ ಸಡನ್ನಾಗಿ ಅದನ್ನು ಸ್ವಲ್ಪ ದಬಾಕಿದ್ರೆ ನೀಟಾಗಿ ಚೆನ್ನಾಗಿ ಬೇಯುತ್ತೆ. ಅಂದರೆ ಏನು ಒಣಗೋದಂಗೆ ಅನಿಸಲ್ಲ ಮೇಲ್ಗಡೆ ಎಲ್ಲ, ಇಲ್ಲ ಸ್ವಲ್ಪ ಒಣಗೋದಂಗೆ ಅನಿಸುತ್ತೆ. ಸಡನ್ನಾಗಿ ಎರಡು ಕಡೆಯೂ ದಬಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೊಂಡ್ರೆ. ಈಗ ನೋಡಿ ಎರಡು ಕಡೆಯೂ ಕೂಡ ತುಂಬಾ ಚೆನ್ನಾಗಿ ಬೇಯ್ತಾಯಿದೆ, ಬೇಯಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಕಾಯಿ ಚಟ್ನಿ ಮಾಡಿದ್ದೆ, ಅದ್ರ ಜೊತೆ ಊಟ ಮಾಡೋಣ ಅಂದ್ಬಿಟ್ಟು. ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಜೊತೆ ಇದು ರೊಟ್ಟಿ. ಹಾಗೆ ಇನ್ನೊಂದು ಕೂಡ ತಟ್ಕೊಂಡಿದ್ದೆ, ಅದನ್ನು ಕೂಡ ಬೇಯಿಸ್ಕೊತಾ ಇದ್ದೀನಿ. ಈಗ ಊಟ ಮಾಡಿಕೊಂಡು ಮತ್ತೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಅಷ್ಟೊತ್ತಿಗೆ ಅವರು ಕೂಡ ಬಂದರು, ನಮ್ಮಪ್ಪನೂ ಹಾಗೆ ನನ್ನ ತಂಗಿ ಇಬ್ಬರು ಬಂದರು. ಅವರು ಸ್ವಲ್ಪ ಕಾಫಿ ಟೀ ಎಲ್ಲ ಮಾಡಿಕೊಟ್ಟು ಅವರು ಕೂಡ ಮನೇಲಿ ಹೇಳಿದ್ರು ಹಬ್ಬಕ್ಕೆ ಬರ್ ಕಳಿಸಿ ಅಂತ. ಹಾಗೆ ನಾನು ಕೂಡ ಸ್ವಲ್ಪ ರಾಮನಗರ ಹೋಗಬೇಕಾಗಿತ್ತು, ನಮ್ಮ ಆಂಟಿದಿರಿಗೆ ಸೀರೆ ತೆಗ್ಬೇಕು ತೆಗಿಬೇಕಾಗಿತ್ತು ಗೌರಿ ಹಬ್ಬಕ್ಕೆ. ಹಂಗಂದ್ರೆ ನಮ್ಮ ಆಂಟಿರು ಅಂದರೆ ನಮ್ಮ ಯಜಮಾನ್ರವ್ರ ಅತ್ತೆದಿರಿಗೆ. ಹಾಗಾಗಿ ನಾನೇ ಕೂಡ ಹೋಗ್ತಾಯಿದ್ದೆ, ನಾನು ನಮ್ಮ ಮನೆಯವರಿಬ್ಬರೂ. ನಾವು ಬರೋಷ್ಟೊತ್ತಿಗೆ ಸ್ವಲ್ಪ ಕತ್ತಲೆನೇ ಆಗಿತ್ತು. ಹಾಗೆ ಶಾಪ್ ಕೂಡ ಇತ್ತು. ಹಾಗಾಗಿ ಅಲ್ಲೇ ಬಂದು ಇಲ್ಲೇ ವಿ ಜೆ ಪಿ ಸಿಲ್ಕ್ಸಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೂ ಕೂಡ ಈಸಿ ಆಗುತ್ತೆ, ಬೇಗ ಹೋಗ್ಬೋದು, ಟೌನ್ಗೆ ಹೋದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ರಶ್ಶು ಇರ್ತಾರೆ ಅಂದ್ಬಿಟ್ಟು ಹಾಗಾಗಿ ಇಲ್ಲೇ ತಗೋ ಅಂತ ಅಂದರು. ಹಾಗಾಗಿ ಇಲ್ಲಿಗೆ ಕೂಡ ಬಂದಿದ್ದು. ಬಟ್ ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ಗಳೆಲ್ಲ. ಹಾಗೆ ತುಂಬ ಕಲೆಕ್ಷನ್ಸ್ಗಳು ಸೀರೆನೂ ಕೂಡ ತೋರಿಸಿದ್ರು ನಮಗೂ ಕೂಡ. ಆದರೆ ಏನು ಮಾಡೋದು, ಆದರೆ ಫಸ್ಟ್ ನೋಡೋದೇ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಫಸ್ಟ್ ನೋಡೋದೇ ತೊಗೊಳ್ಳೋಣ ಅಂದ್ಬಿಟ್ಟು. ಬಟ್ ಬೇರೆದನ್ನು ಕೂಡ ತೋರಿಸ್ತಾಯಿದ್ರು ಅವರೂ ಕೂಡ, ಚೆನ್ನಾಗಿದೆ ನೋಡಿ ಅಂತ ಅಂದ್ಬಿಟ್ಟು ಅವರು ಕೂಡ ತೋರಿಸಿದ್ರು. ಹಾಗೆ ನನಗೆ ಅದೇನೋ ಫಸ್ಟ್ ತೋರಿಸಿದ್ದೆ ನನಗೂ ಕೂಡ ಇಷ್ಟ ಆಯಿತು ಅದು. ಬಟ್ ಮೆರೂನ್ ಕಲರ್ ಇಷ್ಟ ಆಯಿತು. ಹಾಗೆ ಅದೇ ಥರದ್ರಲ್ಲಿ ಎರಡು ಸೀರೆ ತೊಗೊಂಡು, ಹಾಗೆ ಅದಕ್ಕೂ ಜೊತೆಗೆ ಕೂಡ ನಾನು ಕೂಡ ಇನ್ನೊಂದು ಕೂಡ ತೊಗೊಂಡೆ. ನನಗೂ ತುಂಬಾ ಇಷ್ಟ ಆಯಿತು ಸೀರೆ. ಅದ್ರ ಜೊತೆ ನಾನು ಕೂಡ ಒಂದು ಎಕ್ಸ್ಟ್ರಾನೇ ತೊಗೊಂಡೆ. ಹಾಗೆ ಅಮ್ಮನಿಗೂ ಕೂಡ ಒಂದು ಸಾಫ್ಟಾಗಿರಲಿ ಡೈಲಿ ಯೂಸ್ಗೆ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಡು ಈಗ ಹಾಗೆ ಹೋಟ್ಲಿಗೆ ಹೋಗಿ ಸ್ವಲ್ಪ ಊಟ ಮಾಡೋಣ ಅಂದ್ಬಿಟ್ಟು, ದೋಸೆ ತಿನ್ನೋಣ ಅಂದ್ಬಿಟ್ಟು ಅಡಿಗ ಹೋಟ್ಲಿಗೆ ಅಂತಲೇ ಹೋದೋ. ಅಲ್ಲಿ ಕೂಡ ಊಟ ಮಾಡಿಕೊಂಡು ಮನೆಗೆ ಸ್ವಲ್ಪ ತಿಂಡಿ ತೊಗೊಳ್ಳೋಣ ಅಂದ್ಬಿಟ್ಟು ತಿಂಡಿ ತೊಗೊಂಡು ಮನೆಗೆ ಬರ್ತಾಯಿದ್ದೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.